ನೋಡ್ರಿ, ಇವತ್ತಿನಪ್ಪ ಏನಪ್ಪಾ ಅಂತಂದ ಹೇಳಿದ್ರೆ ಇವತ್ತು ಎಕ್ಸಾಮ್ ಐತೆ 20-2-2024 SSC GD. So ಮೂರು ಶಿಫ್ಟ್ ಒಳಗಡೆ, ಶಿಫ್ಟ್ 1, ಶಿಫ್ಟ್ 2, ಶಿಫ್ಟ್ 3 ಒಳಗಡೆ ಏನೇನ್ ಕ್ವಶನ್ಸ್ ಗಳನ್ನ ಕೇಳಿದಾರ. ಸೊ ಇಲ್ಲಿವರೆಗೂ ನನ್ಗೆ ಮೆಸೇಜ್ ಮಾಡಿದವರಾಗಿರ್ಬೋದು ಅಥವಾ ಸೊ ನಾನು ಬೇರೆ ಕಡೆ ರೆಫರ್ ಮಾಡಿದವರಾಗಿರ್ಬೋದು, ಎಲ್ಲ ಕ್ವಶನ್ಸ್ ಗಳನ್ನ ನಾನು ಕವರ್ ಮಾಡಿದೀನಿ. ಇಲ್ಲೇನಪ್ಪಾ ಅಂತಂದ ಹೇಳಿದ್ರೆ ರೀಸನಿಂಗ್. ಸೊ ರೀಸನಿಂಗ್ ಏನಪ್ಪಾ ಅಂತಂದ ಹೇಳಿದ್ರೆ 100% ನಾನು ಹೇಳಿರೋ ಕ್ವಶನ್ಸ್ ಗಳೇ ಬಂದಿದಾವ. ಸೊ ಒಂದು ಕೂಡ ಏನಂತಂದ ಹೇಳಿದ್ರೆ ಜಾಸ್ತಿ ಬಂದಿಲ್ಲ. ಒಂದೇನಪ್ಪಾ ಅಂತಂದ ಹೇಳಿದ್ರೆ ಶಿಫ್ಟ್ 1 ಅಲ್ಲಿ ಮತ್ತು ಶಿಫ್ಟ್ 2 ಅಲ್ಲಿ ಸೊ ಡೈರೆಕ್ಷನ್ ಮೇಲೆ ಒಂದು ಕ್ವಶನ್ ಬಂದಿತ್ತು. ನಾನು ಇದನ್ನ ಹೇಳ್ಕೊಟ್ಟಿಲ್ಲ, ಇದೊಂದ್ ಬಿಟ್ರೆ ಎಲ್ಲಾ ಕ್ವಶನ್ಸ್ ಗಳು ಏನಂತಂದ ಹೇಳಿದ್ರೆ ನಾನು ಹೇಳಿದ್ದೆ ಬಂದಿತ್ತು. ಯಾರು ಕರೆಕ್ಟ್ ಆಗಿ ಮಾಡ್ತೀರಾ ಪಕ್ಕ ಏನಂತಂದ ಹೇಳಿದ್ರೆ ಈ ಸರಿ ಜಾಬ್ ಹೊಡಿತೀರಾ. ಆಮೇಲೆ ಮ್ಯಾಥಮೆಟಿಕ್ಸ್ ಒಳಗಡೆ ನೋಡ್ರಿ, ನಾನು ಹೇಳಿರೋ ಕ್ವಶನ್ಸ್ ಗಳಲ್ಲಿ ಏನ್ ನಾನು ಟಾಪಿಕ್ಸ್ ಹೇಳಿದೇನಲ್ಲ, ಸೊ ಅದ್ರೊಳಗಡೆ ಏನಪ್ಪಾ ಅಂತಂದ ಹೇಳಿದ್ರೆ 14 ಕ್ವಶನ್ಸ್ ಗಳು ಫಸ್ಟ್ ಶಿಫ್ಟ್ ಅಲ್ಲಿ, ಅದಾದ ನಂತರ ನೆಕ್ಸ್ಟ್ 15 ಕ್ವಶನ್ಸ್ ಗಳು ಸೆಕೆಂಡ್ ಶಿಫ್ಟ್ ಅಲ್ಲಿ, ಅದಾದ ನಂತರ 13 ಅಥವಾ 12. ಸೊ ಒಂದ್ ಕ್ವಶನ್ ಏನಂತಂದ ಹೇಳಿದ್ರೆ ನನ್ ಡೌಟ್ಫುಲ್ ಆಗೈತಿ. ಸೊ ಇಷ್ಟು ಕ್ವಶನ್ಸ್ ಗಳು ಏನಂತಂದ ಹೇಳಿದ್ರೆ ಬಂದಿದ್ವು. ಆಮೇಲೆ ಮೆನ್ಸುರೇಷನ್ ಆಗಿರ್ಬೋದು, ಅದರ್ ಥಿಂಗ್ಸ್ ಗಳನ್ನ ನಾನು ನಿಮ್ಗೆ ಮಾಡಿಕೊಟ್ಟಿಲ್ಲ, ಆಮೇಲೆ ಡಿಸ್ಕೌಂಟ್ ಮೇಲೆ ಮಾಡಿರ್ಲಿಲ್ಲ. ಸೊ ಇನ್ನೊಂದ್ ಏನಂತಂದ ಹೇಳಿದ್ರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ, ಅದ್ರ ಮೇಲೆ ನಿಮ್ಗೆ ಯೂಸ್ ಆಗತ್ತೆ. ಆಮೇಲೆ GK ನೋಡ್ರಿ, GK questions ಗಳನ್ನ ನಿಮಗೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಯಾಕಂತಂದ ಹೇಳಿದ್ರೆ ಸ್ವಲ್ಪ ಈಸಿ ಇದಾವ, ಭಾಳ ಏನ್ ಟಫ್ ಏನಿಲ್ಲ, ಈಸಿ ಅದಾವ. ಬಟ್ ಅದ್ರ ಯಾವ ತರ ಕ್ವಶನ್ಸ್ ಗಳನ್ನ ಕೇಳಿದನ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇವ್ ನೋಡ್ರಿ, ಈ ಎರಡದ್ರಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ನಾನ್ ಹೇಳಿರೋದ್ರಲ್ಲಿ ಈ ಎರಡದ್ರ ಮೇಲೆ ಏನಂತಂದ್ ಹೇಳಿದ್ರೆ 35 ಕ್ವಶನ್ ವರೆಗೂ ಬಂದಿದಾವ. ಇದಂತೂ ಕನ್ಫರ್ಮ್ 100%. ಏನಪ್ಪಾ ಅಂತಂದ್ ಹೇಳಿದ್ರೆ ರೀಸನಿಂಗ್ ಮತ್ತು ಮ್ಯಾಥಮೆಟಿಕ್ಸ್. ರೀಸನಿಂಗ್ ಅಲ್ಲಿ 20 ಕ್ವಶನ್ಸ್, ಮ್ಯಾಥಮೆಟಿಕಲ್ 20 ಕ್ವಶನ್ಸ್, ಎರಡು ಸೇರ್ಬಿಟ್ಟು ನಾನ್ ಹೇಳಿರೋದ್ರಲ್ಲಿ 35 ಕ್ವಶನ್ಸ್ಗಳು ಆರಾಮಾಗಿ ಬಂದಿದಾವ. ನೋಡ್ರಪ್ಪ, ನಿಮ್ದು ಸ್ಕೋರ್ ಬಿಟ್ಟಿದ್ದ. ಆಮೇಲೆ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು, ಹುಡುಗರೆಲ್ಲ ಕಾಲ್ ಮಾಡಿ ಹೇಳಿದ್ರು. ಆಮೇಲೆ ನೆಕ್ಸ್ಟ್ GK ನಾನು ಹೇಳ್ಕೊಂಡ್ ಹೋಗ್ತೀನಿ ಯಾವ ಏನೇನ್ ಅಂತಂದ್ ಹೇಳಿ, ಮೂರು ಶಿಫ್ಟ್ ಒಳಗಡೆ ಎಷ್ಟು ಕ್ವಶನ್ಸ್ ಗಳನ್ನ ಕೇಳಿದಾರ ಅಂತಂದ್ ಹೇಳಿ. ಒಂದೇನ್ ಕೇಳಿದಾರ ಅಂತಂದ್ ಹೇಳಿದ್ರೆ CCI chairman ಯಾರು ಅಂತಂದ್ ಹೇಳಿದ್ರೆ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಅಂತಂದ್ ಹೇಳ್ತೀವಿ. ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಅದ್ರದ್ದೇನಪ್ಪಾ ಅಂತಂದ್ ಹೇಳಿದ್ರೆ ಚೇರ್ಮನ್ ಯಾರಿದಾರ ಅಂತಂದ್ ಹೇಳಿದ್ರೆ ರವನೀತ್ ಕೌರ್ ಅಂತಂದ್ ಹೇಳ್ಬಿಟ್ಟು. ಸೊ ಅವ್ರ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳಿದಾರ. ಅದಾದ ನಂತರ ನೆಕ್ಸ್ಟ್ ಏನ್ ಕೇಳಿದಾರ ಅಂತಂದ್ ಹೇಳಿದ್ರೆ ರಂಗಸ್ವಾಮಿ ಕಪ್ ಅಂತಂದ್ ಬರುತ್ತ. ರಂಗಸ್ವಾಮಿ ಕಪ್ಪು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದೆ ಅಂತ ಕ್ವಶನ್ ಕೇಳಿದಾರ. ಹಾಕಿ ಕ್ರೀಡೆಗೆ ಏನಪ್ಪಾ ಅಂತಂದ್ರೆ ಸಂಬಂಧಪಟ್ಟಂತದ್ದು. ಆಮೇಲೆ ಸ್ಪೋರ್ಟ್ಸ್ ಬಗ್ಗೆ ಯಾವ್ಯಾವ ಕಪ್ಗಳು ಬರ್ತಾವ ನೋಡ್ರಿ, ಕ್ರಿಕೆಟ್ ಸಂಬಂಧಪಟ್ಟಿದ್ದಾಗಿರ್ಬೋದು, ಫುಟ್ಬಾಲ್ ಸಂಬಂಧಪಟ್ಟದ್ದಾಗಿರೋದು, ಒಂದ್ ಬೇಗ ಲಿಸ್ಟ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ರಿ. ಆಮೇಲೆ ನೆಕ್ಸ್ಟ್ ಏಷಿಯನ್ ಗೇಮ್ಸ್ ಮೇಲೆ ಕ್ವಶನ್ ಅನ್ನ ಕೇಳಿದಾರ. ಏಷಿಯನ್ ಗೇಮ್ಸ್ ಮೇಲೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ವಶನ್ ಅನ್ನ ಕೇಳಿದಾರ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏಷಿಯನ್ ಗೇಮ್ಸ್ ಎಲ್ಲಿ ನಡೆದೈತಪ್ಪ ಅಂತಂದ್ ಹೇಳಿದ್ರೆ ಚೀನಾ ಒಳಗಡೆ ನಡೆದೈತ. ಅದ್ ಎಷ್ಟನೇದು, ಯಾವಾಗ, ಎಲ್ಲಿ ನಡೆಯೋದೈತೆ ಅಂತಂದ್ ಹೇಳ್ಬಿಟ್ಟು ಏಷಿಯನ್ ಗೇಮ್ಸ್ ಬಗ್ಗೆ ನೀವು ನೋಟ್ಸ್ ಮಾಡ್ಕೊಬೇಕು. ಏಷಿಯನ್ ಗೇಮ್ಸ್ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್, ನಾನು ಯಾವಾಗ್ಲೂ ಹೇಳ್ತಿದ್ದೆ ಕ್ಲಾಸ್ ಒಳಗಡೆ ಬಿರ್ಜು ಮಹಾರಾಜು ಎಲ್ಲಿ ಅವರು ಅಂತ ಕ್ವಶನ್ ಕೇಳಿದಾರ. ಎಲ್ಲೇ ಅವರು? ಉತ್ತರ ಪ್ರದೇಶ, ಲಕ್ನೋದವ್ರು ಅಂತಂದ್ ಹೇಳ್ತೀವಿ. ಇಲ್ಲ ಅಂತಂದ್ ಹೇಳಿದ್ರೆ ಕಥಕ್ ಸಂಬಂಧಿಸಿದವರು ಅಂತಂದ್ ಹೇಳ್ತೀವಿ. ಕಥಕ್ಗೆ ಸಂಬಂಧಿಸಿದವರು. ಕಥಕ್ ಎಲ್ಲಿ ಸಂಬಂಧಪಟ್ಟಿದ್ದು? ಉತ್ತರ ಪ್ರದೇಶ ಅಂತಂದ್ ಹೇಳ್ತೀವಿ. ಉತ್ತರ ಪ್ರದೇಶ ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಡ್ಯಾನ್ಸ್ ಅಂತಂದ್ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಹಿಸ್ಟ್ರಿ ಒಳಗಡೆ ಕ್ವಶನ್ ಏನ್ ಕೇಳಿದಾರೆ ಅಂತಂದ್ ಹೇಳಿದ್ರೆ ಜ್ಯೋತಿ ಬಾಪುಲೆ ಬಗ್ಗೆ ಕ್ವಶನ್ ಕೇಳಿದಾರ. ಸತ್ಯ ಶೋಧಕ ಸಮಾಜ ಮೇಲೆ ಯಾವ ಸಮಾಜವನ್ನ ಸ್ಥಾಪನೆ ಮಾಡಿದಾರೆ ಅಂತಂದ್ ಹೇಳ್ಬಿಟ್ಟು ಸತ್ಯ ಶೋಧಕ ಸಮಾಜವನ್ನ ಸ್ಥಾಪನೆ ಮಾಡಿದಾರ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಸಂಗೀತ ನಾಟಕ ಅಕಾಡೆಮಿ, ನಾನ್ ನಿಮ್ಗೆ ಇದ್ರ ಬಗ್ಗೆ ಹೇಳಿದೆ. ಆಮೇಲೆ ನೆಕ್ಸ್ಟ್ ಒಂದು ವಿಡಿಯೋ ಕೂಡ ಮಾಡಾಕಿದೀನಿ. ಸಂಗೀತ ನಾಟಕ ಅಥವಾ ಸಂಗೀತ ಸಾಹಿತ್ಯ, ಸಂಗೀತ ನಾಟಕ ಸಾಹಿತ್ಯ ಪುರಸ್ಕಾರ ಅಂತಂದ್ ಹೇಳಿ ಬರುತ್ತ. ಸೊ 2023ದು ಎಷ್ಟ್ ಜನ ಅಂದ್ರೆ ಯಾರಿಗ್ ಕೊಟ್ಟಿದಾರ ಅಂತ ಕ್ವಶನ್ ಕೇಳಿದಾರೆ. ತುಂಬಾ ಜನರು ಕೊಟ್ಟಿದಾರ, ಒಂದು ನೋಟ್ಸ್ ಅನ್ನ ಮಾಡ್ಕೊಡ್ರಿ. 2023ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಅಥವಾ ಸಂಗೀತ ಸಾಹಿತ್ಯ ಪುರಸ್ಕಾರ ಅಂತಂದ್ ಹೇಳ್ತೀವಿ, ಅದನ್ನ ಯಾರಿಗ್ ಕೊಟ್ಟಿದಾರ ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ BR Ambedkar ಪ್ರಶಸ್ತಿ ಅಂತಂದ್ ಹೇಳಿ ಬರುತ್ತೆ. BR Ambedkar ಪ್ರಶಸ್ತಿ ಅಂತಂದ್ ಹೇಳಿ ಬರುತ್ತೆ. ಇದನ್ನ ಯಾರಿಗ್ ಕೊಟ್ಟಿದಾರ ಅಂತ ಕ್ವಶನ್ ಕೇಳಿದಾರೆ, ಯಾವ CM ಕೊಟ್ಟಿದಾರ ಅಂತಂದ್ ಹೇಳಿ, ಯಾವ CM question ಕೊಟ್ಟಿದಾರ ಅಂತಂದ್ ಹೇಳಿ, ಯಾವ CM ಗ ಯೋಗಿ ಆದಿತ್ಯನಾಥ್ ಜಿ ಕೊಟ್ಟಿದ್ದಾರೆ. ಯಾರಿಗೆ? ಯೋಗಿ ಆದಿತ್ಯನಾಥ್ ಜಿ. ಅಂದ್ರ ನಮ್ಗೆ ಇಲ್ಲಿ ಏನ್ ಬಂತಂತ ಹೇಳಿದ್ರ ಪ್ರಶಸ್ತಿಗಳ ಮೇಲೆ ಬಂತು. ಆಮೇಲೆ ನೆಕ್ಸ್ಟ್ ಯಾವ CM ಗೆ ಗವರ್ನರ್ಗೆ ರೀಸೆಂಟ್ ಆಗಿ ಪ್ರೈಸ್ ಗಳನ್ನ ಕೊಟ್ಟಿದಾರ ಅಂತಂದ್ ಹೇಳಿ ಒಂದು ನೀವು ಸರ್ಚ್ ಮಾಡ್ಕೊಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ MS Subbulakshmi ಅವ್ರ ಬಗ್ಗೆ ಕೇಳಿದಾರೆ. MS Subbulakshmi ಅವರಿಗೆ ಭಾರತ ರತ್ನ ಅವಾರ್ಡ್ ಯಾವಾಗ ಸಿಕ್ತು ಅಂತ ಕ್ವಶನ್ ಕೇಳಿದಾರ. ನೋಡ್ರಿ, ಸುಬ್ಬಲಕ್ಷ್ಮಿಗೆ ಭಾರತ ರತ್ನ ಅವಾರ್ಡ್ ಯಾವಾಗ ಸಿಕ್ತು ಅಂತ ಕ್ವಶನ್ ಕೇಳಿದಾರ. 1998ರಲ್ಲಿ ಭಾರತ ರತ್ನ. ನೋಡ್ರಿ, ಇದ್ರ ಬಗ್ಗೆ ನೀವು ನೋಡ್ಕೋಬೇಕು. ಫಸ್ಟ್ ಯಾರಿಗೆ ಸಿಕ್ತು, ಅದಾದ ನಂತರ ಲಾಸ್ಟ್ ಯಾರಿಗೆ ಕೊಟ್ಟಿದಾರ, ಎಷ್ಟು ಕೊಟ್ಟಿದಾರ ಭಾರತ ರತ್ನ ಪ್ರಶಸ್ತಿ ಬಗ್ಗೆ. ಆಮೇಲೆ ನೆಕ್ಸ್ಟ್ ಏನ್ ಕೇಳಿದಾರಪ್ಪ ಅಂತಂದ್ ಹೇಳಿದ್ರೆ ಸೈನ್ಸ್ ಒಳಗಡೆ ಮೆಂಡಲಿವ್ ಬಗ್ಗೆ, ಮೆಂಡಲಿವ್ ಕೋಷ್ಟಕ ಅಂತಂದ್ ಬರುತ್ತಾ. ಮೆಂಡಲಿವ್ ಕೋಷ್ಟಕದಲ್ಲಿ ಕ್ವಶನ್ ಅನ್ನ ಕೇಳಿದಾರೆ. ಮೆಂಡಲಿವ್ ಕೋಷ್ಟಕದಲ್ಲಿ ಎಲಿಮೆಂಟ್ಸ್ ಗಳ ಬಗ್ಗೆ, ಮೂಲ ವಸ್ತುಗಳ ಬಗ್ಗೆ ಏನಂತಂತ ಹೇಳಿದ್ರೆ ಕ್ವಶನ್ ಕೇಳಿದಾರೆ. ನಮ್ ದಿನನಿತ್ಯದಲ್ಲಿ ಯೂಸ್ ಮಾಡುವಂತಹ ಮೂಲ ವಸ್ತುಗಳು ಯಾವ? ಆಕ್ಸಿಜನ್ ಆಗಿರ್ಬೋದು, ನೈಟ್ರೋಜನ್ ಆಗಿರ್ಬೋದು, ಆಮೇಲೆ ನೆಕ್ಸ್ಟ್ ಕಾರ್ಬನ್ ಆಗಿರ್ಬೋದು, ಆಮೇಲೆ ನೈಟ್ರೋಜನ್ ಆಗಿರ್ಬೋದು, ಫಾಸ್ಫರಸ್, ಐರನ್ನು, ಈ ತರ ಬರ್ತಾವಲ್ಲ ನಮ್ಮ ದೈನಂದಿನ ಜೀವನದಲ್ಲಿ ಬರುವಂತಹ ಎಲ್ಲಾ ಮೂಲ ವಸ್ತುಗಳ ಬಗ್ಗೆ ನೀವು ಒಂದ್ ನೋಡ್ಕೊಂಡಿರ್ಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಆರ್ಥಿಕ ಸರ್ವೇಕ್ಷಣದ ಬಗ್ಗೆ ಕ್ವಶನ್ ಕೇಳಿದಾರ. ಇದ್ರ ಬಗ್ಗೆ ಏನಂತಂದ್ ಹೇಳಿದ್ರೆ ವಿಡಿಯೋನ ನೋಡ್ಕೊಡ್ರಿ, ಇಲ್ಲ ಅಂತಂದ್ ಹೇಳಿದ್ರೆ ನೆಟ್ ಅಲ್ಲಿ ಸರ್ಚ್ ಮಾಡ್ರಿ. ಆರ್ಥಿಕ ಸರ್ವೇಕ್ಷಣ್ ಮೇಲೆ ಕ್ವಶನ್ ಕೇಳಿದಾರ. ಆ ಕ್ವಶನ್ ತುಂಬಾ ದೊಡ್ಡದಾಗಿರೋದ್ರಿಂದ ಅದನ್ನು ಹೇಳಕ್ಕಾಗಿಲ್ಲ. ಸೊ ಆರ್ಥಿಕ ಸರ್ವೇಕ್ಷಣೆ ಮೇಲೆ. ಆಮೇಲೆ ಇನ್ನೊಂದು ಕ್ವಶನ್ ಯಾವ್ದ್ರ ಮೇಲೆ ಕ್ವಶನ್ ಕೇಳಿದಾರಪ್ಪ ಅಂತಂದ್ ಹೇಳಿದ್ರೆ ಭಾಷೆಗಳ ಮೇಲೆ ಕ್ವಶನ್ ಕೇಳಿದಾರ. ಇನ್ನೊಂದ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಭಾಷೆಗಳ ಮೇಲೆ ಕ್ವಶನ್ ಕೇಳಿದ್ರ. ಟೋಟಲ್ ಆಗಿ 22 ಅಧಿಕೃತ ಭಾಷೆಗಳದಾವು. ಆಮೇಲೆ ನಮ್ ಅಂದ್ರೆ ಜಾಸ್ತಿ ಯಾವ್ದನ್ನ ಭಾಷೆಯನ್ನ ಮಾತಾಡ್ತಾರ, ಹಿಂದಿಯನ್ನ ಮಾತಾಡ್ತಾರ.
ಪ್ರಪಂಚದಲ್ಲಿ ಈ ತರ ಭಾಷೆಗಳ ಮೇಲೆ ಒಂದು ಕ್ವಶನ್ ಬಂದೈತೆ, ಅದನ್ನ ನೀವು ನೋಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಹೈಕೋರ್ಟ್ ನ್ಯಾಯಾಧೀಶರನ್ನ ಯಾವ ರೀತಿ ಅಂದ್ರೆ ಅವ್ರನ್ನ ತೆಗೆದು ಹಾಕ್ತಾರಲ್ಲ, ಹೈಕೋರ್ಟ್ ನ್ಯಾಯಾಧೀಶರನ್ನ ತೆಗೆದು ಹಾಕುವ ರೀತಿ ತುಂಬಾ ಕಠಿಣವಾಗೈತ ಅಥವಾ ಸರಳವಾಗೈತ ಅಂತಂದ್ ಹೇಳ್ಬಿಟ್ಟು ಕೇಳಿದಾರೆ. ತುಂಬಾ ಕಠಿಣವಾಗೈತೆ. ಅದನ್ನ ಹೆಂಗ್ ತೆಗಿತಾರ ಅಂತಂದ್ ಹೇಳಿದ್ರೆ ಮಹಾಭಿಯೋಗದಿಂದ ತೆಗೆದಾಕ್ತಾರ. ಅಂದ್ರೆ ಹೈಕೋರ್ಟ್ ಬಗ್ಗೆ, ಸುಪ್ರೀಂ ಕೋರ್ಟ್ ಬಗ್ಗೆ ಒಂದೇನಪ್ಪಾ ಅಂತಂದ್ ಹೇಳಿದ್ರೆ ನೀವು ನೋಟ್ಸ್ ಅನ್ನ ಮಾಡ್ಕೋಬೇಕು. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಬಗ್ಗೆ ಎಷ್ಟು ಜಡ್ಜಸ್, ಯಾರು ನೇಮಕ ಮಾಡ್ತಾರ, ಯಾವ್ಯಾವ ಆರ್ಟಿಕಲ್ಸ್ ಗಳು ಬರ್ತಾವ ಅಂತಂದೇಳಿ. ಎಸ್, ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಮತ್ತೆ ಏನೇನ್ ಕ್ವಶನ್ಸ್ ಗಳನ್ನ ಕೇಳಿದಾರ ಅಂತಂದ್ ಹೇಳಿ ಪ್ರತಿಯೊಂದು ನಾನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ನಮ್ ದೇಶದ ಬಗ್ಗೆ, ದೇಶದ ಏನಂತಂದ್ ಹೇಳಿದ್ರೆ ಸುತ್ತಮುತ್ತ ಏನ್ ದೇಶಗಳು ಬರ್ತಾವಲ್ಲ, ನೆರೆಹೊರೆಯ ದೇಶಗಳ ಮೇಲೆ ಏನಂತಂದ್ ಹೇಳಿದ್ರೆ ಒಂದ್ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ 2011ರ ಸೆನ್ಸಸ್ ಮೇಲೆ ಟೋಟಲ್ ಆಗಿ 3 ಶಿಫ್ಟ್ ಅಲ್ಲಿ ಏನಂತಂದ್ ಹೇಳಿದ್ರೆ 6 ಕ್ವಶನ್ಸ್ ಗಳನ್ನ ಕೇಳಿದಾರ. ಸಾರಿ, ಟೋಟಲ್ ಆಗಿ ಏನಂತಂದ್ ಹೇಳಿದ್ರೆ ಒಂದ್ ಶಿಫ್ಟ್ ಅಲ್ಲಿ ಎರಡೆರಡು ಕ್ವಶನ್ಸ್ ಗಳನ್ನ ಕೇಳಿದಾರ. ಒಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಏನ್ ಕ್ವಶನ್ ಕೇಳಿದಾರಪ್ಪ ಅಂತಂದ್ ಹೇಳಿದ್ರೆ ಸಾಕ್ಷರತೆ ಪ್ರಮಾಣ, ಮಹಿಳೆಯರ ಸಾಕ್ಷರತೆ ಪ್ರಮಾಣ ಎಷ್ಟು ಅಂತ ಕೇಳಿದ್ರ, ಆಮೇಲೆ ಪುರುಷರ ಸಾಕ್ಷರತೆ ಪ್ರಮಾಣ ಎಷ್ಟು ಅಂತ ಕೇಳಿದ್ರ, ಆಮೇಲೆ ಯಾವ ರಾಜ್ಯದಲ್ಲಿ ಸಾಕ್ಷರತೆ ಪ್ರಮಾಣ ಜಾಸ್ತಿ ಐತೆ ಅಂತ ಕ್ವಶನ್ ಅನ್ನ ಕೇಳಿದ್ರ. ಓನ್ಲಿ ಸಾಕ್ಷರತೆ ಮೇಲೆ ಜಾಸ್ತಿ ಕೇಳಿದ್ರ. ಹಂಗಾದ್ರ ಇನ್ ಸಾಕ್ಷರತೆ ನೋಡ್ಕೊಳ್ರಿ, ಅದನ್ನ ಬಿಟ್ಟು ಬೇರೆದು ನೋಡ್ಕೋಬೇಕು. ಒಂದೇ ಶಿಫ್ಟ್ ಅಲ್ಲಿ ಅಂದ್ರೆ ಒಂದ್ ದಿನದಲ್ಲಿ ಅಂತಂದ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಸಾಕ್ಷರತೆ ಮೇಲೆ ಕ್ವಶನ್ಸ್ ಗಳನ್ನ ಜಾಸ್ತಿ ಕೇಳಿದನ. ಆಮೇಲೆ ನೆಕ್ಸ್ಟ್ IIT ಯಾವಾಗ ಸ್ಥಾಪನೆ ಆಯ್ತು, ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಅಂತ ಕ್ವಶನ್ ಕೇಳಿದ್ರೆ IIT ಕಾಲೇಜ್ಗಳು ಬರ್ತಾವಲ್ಲ, ಒಂದನೇ ಪಂಚವಾರ್ಷಿಕ ಯೋಜನೆಯ ಕೊನೆಯಲ್ಲಿ ಏನಂತಂದ ಹೇಳಿದ್ರೆ ಇವುಗಳನ್ನ ಸ್ಥಾಪನೆ ಮಾಡ್ತಾರ. ಆಮೇಲೆ ನೆಕ್ಸ್ಟ್ ಗಾಂಧೀಜಿ ಬಗ್ಗೆ, ಗಾಂಧಿ ಇರ್ವಿನ್ ಒಪ್ಪಂದ ಯಾವಾಗಾಯ್ತು ಅಂತ ಕ್ವಶನ್ ಕೇಳಿದ್ರೆ, ಅದು ಗಾಂಧಿ ಇರ್ವಿನ್ ಒಪ್ಪಂದ ಯಾವಾಗಾಯ್ತು ಅಂತ ಕ್ವಶನ್ ಕೇಳಿದ್ರ 5 ಮಾರ್ಚ್ 1931ರಲ್ಲಿ ಆಗತ್ತ. ಸೊ 5 ಮಾರ್ಚ್ 1931ರಲ್ಲಿ ಆಗತ್ತ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಮತ್ತೇನ್ ಕೇಳಿದಾರ, ಲಿಯಾಂಡರ್ ಪೇಸ್. ಲಿಯಾಂಡರ್ ಪೇಸ್ ಬಗ್ಗೆ ಕ್ವಶನ್ ಅನ್ನ ಕೇಳಿದ್ರ. ಲಿಯಾಂಡರ್ ಪೇಸ್ ಇವರೊಬ್ರು ಏನಪ್ಪಾ ಅಂತಂದ ಹೇಳಿದ್ರೆ ಸೊ ಟೆನ್ನಿಸ್ ಆಟಗಾರ. ಇವರೊಬ್ರು ಏನಪ್ಪಾ ಅಂತಂದ ಹೇಳಿದ್ರೆ ಟೆನ್ನಿಸ್ ಆಟಗಾರ. ಆಮೇಲೆ ರಾಷ್ಟ್ರೀಯ ಕ್ರೀಡೆಗಳು ಎಲ್ಲಿ ನಡೆದವ ಅಂತಂದ ಹೇಳಿ, ರಾಷ್ಟ್ರೀಯ ಕ್ರೀಡೆಗಳು ಎಲ್ಲಿ ನಡೆದವ ಅಂತ ಕ್ವಶನ್ ಕೇಳಿದಾರ. 37ನೇದೇನಪ್ಪಾ ಅಂತಂದ ಹೇಳಿದ್ರೆ ಗೋವಾದಲ್ಲಿ. 38ನೇದ್ ನೆಕ್ಸ್ಟ್ ನಡೆಯೋದಪ್ಪ ಯಾವ್ದಪ್ಪ ಅಂತಂದ ಹೇಳಿದ್ರೆ ಉತ್ತರಾಖಂಡ್ ಒಳಗಡೆ ನಡೆಯೋದೈತೆ, ಉತ್ತರಾಖಂಡ್ ಅಲ್ಲಿ ನಡೆಯೋದೈತೆ. ಆಮೇಲೆ ನೆಕ್ಸ್ಟ್ ಗೌತಮ ಬುದ್ಧನ ಬಗ್ಗೆ ಕ್ವಶನ್ ಅನ್ನ ಕೇಳಿದ್ರ. ಗೌತಮ ಬುದ್ಧ ಯಾವ ಸಾಮ್ರಾಜ್ಯಕ್ಕೆ ಅಂದ್ರೆ ಯಾವ ಜನಾಂಗಕ್ಕೆ ಸೇರಿದವನು ಅಂತಂದ ಏನೋ ಕ್ವಶನ್ ಬಂದಿತ್ತೆ. ಶಾಕ್ಯ ಜನಾಂಗ ಅಂತಂದ ಹೇಳಿ ಬರುತ್ತಲ್ಲ, ಸೊ ಅದಕ್ಕ ಗುಂಪಿಗೆ ಸೇರಿದವ್ರು ಇವರು. ಆಮೇಲೆ ಮತ್ತೇನ್ ಕ್ವಶನ್ ಕೇಳಿದಾರ ಅಂತಂದ ಹೇಳಿದ್ರೆ ಪನ್ನಾಲಾಲ್ ನೋಡ್ರಿ ಇದನ್ನ ನಾವು ಡಿಸ್ಕಷನ್ ಮಾಡಿದೀವಿ. ಪನ್ನಾಲಾಲ್ ಘೋಷ್ ಅಂತಂದ ಹೇಳ್ಬಿಟ್ಟು ಇವ್ರೇನಪ್ಪಾ ಅಂತಂದ ಹೇಳಿದ್ರೆ ಯಾವ್ದಕ್ ಸಂಬಂಧಪಟ್ಟಿದಾರ ಅಂತ ಕ್ವಶನ್ ಕೇಳಿದಾರ.
ಕೊಳಲು, ಬಾಸುರಿ ಅಂತಂತ ಹೇಳ್ತೀವಲ್ಲ, ಕೊಳಲಿಗೆ ಸಂಬಂಧಪಟ್ಟಿದಾರ. ಆಮೇಲೆ 2021ರ ಮಹಿಳಾ ಸಾಕ್ಷರತೆ ಪ್ರಮಾಣ ಯಾವ ರಾಜ್ಯದಲ್ಲಿ ಜಾಸ್ತಿ ಐತೆ ಅಂತ ಕ್ವಶನ್ ಕೇಳಿದಾರೆ. ಮಹಿಳಾ ಸಾಕ್ಷರತೆ ಪ್ರಮಾಣ ಯಾವ ರಾಜ್ಯದಲ್ಲಿ ಜಾಸ್ತಿ ಐತೆ? ಕೇರಳದೊಳಗಡೆ ಜಾಸ್ತಿ ಐತೆ. ಆಮೇಲೆ ಸಂವಿಧಾನದ ಬಗ್ಗೆ ಕ್ವಶನ್ ಕೇಳಿದಾರೆ. ಸಂವಿಧಾನ ಸಭೆ ಯಾವಾಗ ನಡೀತು ಅಂತ ಫಸ್ಟ್ ಕೇಳಿದಾರ. ಯಾವಾಗ ನಡೀತಪ್ಪ ಅಂತಂದ ಹೇಳಿದ್ರೆ 6 December 1946, 1946 December 6ನೇ ತಾರೀಕು ಸಂವಿಧಾನದ ಮೊದಲ ಸಭೆ ನಡೆಯುತ್ತಾ. ಹಂಗಾದ್ರ ನೀವೆಲ್ಲ ನೋಡ್ಕೋಬೇಕು, ಸಂವಿಧಾನ ಯಾವಾಗ ಸ್ಟಾರ್ಟ್ ಆಯ್ತು, ಯಾವಾಗ ರಚನೆ ಯಾವಾಗ ಸ್ಟಾರ್ಟ್ ಆಯ್ತು, ಎಷ್ಟು ವರ್ಷ ತಗೊಂತು, ಆಮೇಲೆ ಅದ್ರದ್ದು ಅಧ್ಯಕ್ಷರು ಯಾರು, ಆಮೇಲೆ ಉಪಾಧ್ಯಕ್ಷರು ಯಾರು, ಇದನ್ನೆಲ್ಲ ಏನಂತಂತ ಹೇಳಿದ್ರೆ ನೀವು ನೋಡ್ಕೋಬೇಕು. ಟೋಟಲ್ ಆಗಿ ಎಷ್ಟು ಆರ್ಟಿಕಲ್ಸ್ ಗಳು ಫಸ್ಟ್ ಗಿದ್ವು, ಇವಾಗ ಎಷ್ಟು ಆರ್ಟಿಕಲ್ಗಳಿದಾವ ಅಂತಂದೇಳಿ ಸೊ ಒಂದ್ ನೋಟ್ಸ್ ಅನ್ನ ನೀವು ಮಾಡ್ಕೊಬೇಕು. ಸೊ ಅದ್ರ ಜೊತೆಗೆ ನೆಕ್ಸ್ಟ್ ನೋಡ್ರಿ, ಬೋನಾಲ್ ಉತ್ಸವ ಅಂತ ಕ್ವಶನ್ ಕೇಳಿದ್ರ. ಬೋನಾಲ್ ಉತ್ಸವ ಅಂತಂದ್ ಹೇಳ್ಬಿಟ್ಟು ಇದೆಲ್ಲಿ ನಡೆಯುತ್ತಪ್ಪ ಅಂತಂದ್ ಹೇಳಿದ್ರ ಬೋನಾಲ್ ಉತ್ಸವ ತೆಲಂಗಾಣದೊಳಗಡೆ ನಡೆಯುತ್ತೆ. ಎಲ್ಲಿ? ತೆಲಂಗಾಣದೊಳಗಡೆ ನಡೆಯುತ್ತ. ಆಮೇಲೆ ಆಂಧ್ರ ಪ್ರದೇಶದ ಇವಾಗಿನ ರಾಜ್ಯಪಾಲರು ಯಾರು ಅಂತ ಕ್ವಶನ್ ಕೇಳಿದಾರ. ಆಂಧ್ರ ಪ್ರದೇಶದ ಇವಾಗಿನ ರಾಜ್ಯಪಾಲರು ಯಾರಂತ ನೋಡ್ರಿ, ಅಬ್ದುಲ್ ನಜೀರ್ ಸಮಥಿಂಗ್ ಏನೋ ಬರುತ್ತ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಮತ್ತೆ ಯಾವ್ದು ಕೇಳಿದಾರ ಅಂತಂದ್ ಹೇಳಿದ್ರೆ ಬ್ಯಾಡ್ಮಿಂಟನ್ ಬಗ್ಗೆ. ಬ್ಯಾಡ್ಮಿಂಟನ್ ಬಗ್ಗೆ ಒಂದು ಶಬ್ದವನ್ನ ಕೇಳಿದಾರೆ. ಬ್ಯಾಡ್ಮಿಂಟನ್ ರಿಲೇಟೆಡ್ ಏನಂತಂದ್ ಹೇಳಿದ್ರೆ ಕ್ರೀಡೆಯ ರಿಲೇಟೆಡ್ ಒಂದು ಶಬ್ದವನ್ನ ಕೇಳಿದಾರ. ಆಮೇಲೆ RBI ಮೇಲೆ ಒಂದು ಕ್ವಶನ್ ಕೇಳಿದಾರ. RBI ಮೇಲೆ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಕ್ವಶನ್ ಕೇಳಿದಾರ. ಈ RBI bank ಬಗ್ಗೆ ಏನಂತಂದ್ ಹೇಳಿದ್ರೆ ನೀವು ನೋಡ್ಕೋಬೇಕು. ಅಂದ್ರೆ ನೋಟು ಮುದ್ರಣ ಎಲ್ಲ ಆಯ್ತು, ಅದು ಯಾವಾಗ ಸ್ಥಾಪನೆ ಆಯ್ತು, RBI governor ಯಾರಿದಾರ, ರೆಪೋ ರೇಟ್ ಎಷ್ಟೈತಿ, ಸೊ ಅದ್ರ ಬಗ್ಗೆ ಏನಂತಂದ್ ಹೇಳಿದ್ರೆ ನೀವು ನೋಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, 2011ರ ಜನಗಣತಿಯ ಇದು ಕ್ವಶನ್ ಕೇಳಿದಾರ ನೋಡ್ರಿ. ಜನಗಣತಿಯ ಧ್ಯೇಯ ವಾಕ್ಯ ಏನಿತ್ತು ಅಂತಂದೇಳಿ 2011ರ ಜನಗಣತಿಯ ಧ್ಯೇಯ ವಾಕ್ಯ ಎಷ್ಟಿತ್ತು, ಆಮೇಲೆ 2021ರ ಜನಗಣತಿಯ ಧ್ಯೇಯ ವಾಕ್ಯ ಏನೈತಿ ಅಂತಂದ್ ಹೇಳ್ಬಿಟ್ಟು ನೀವು ನೋಡ್ಕೋಬೇಕು. ಆಮೇಲೆ ಧ್ವನಿಯನ್ನ ಯಾವ್ದ್ರಲ್ಲಿ ಅಳಿತಾರ ಅಂತ ಕ್ವಶನ್ ಕೇಳಿದ್ರ, ಧ್ವನಿಯನ್ನ ಎದ್ರಲ್ಲಿ ಅಳಿತಾರ? ಡೆಸಿಬಲ್ ಒಳಗಡೆ ಅಳಿತಾರ. ಆಮೇಲೆ ಆರ್ಟಿಕಲ್ 333ರ ಬಗ್ಗೆ ಕ್ವಶನ್ ಅನ್ನ ಕೇಳಿದ್ರ, ಆಂಗ್ಲೋ ಇಂಡಿಯನ್. ಸೊ ವಿಧಾನಸಭೆ ಒಳಗಡೆ ಒಬ್ರು ಆಂಗ್ಲೋ ಇಂಡಿಯನ್ ಬೇಕು ಅಂತಂದ್ ಹೇಳ್ತಾ ಇದನ್ನ ಯಾರು ನೇಮಕ ಮಾಡ್ತಾರ? ಗವರ್ನರ್ ನೇಮಕ ಮಾಡ್ತಾರ. ಬಟ್ ಅದ್ರ ಇದನ್ನ ತೆಗೆದು ಹಾಕಿದಾರೆ. ಇವಾಗ ಆಂಗ್ಲೋ ಇಂಡಿಯನ್ಸ್ ಯಾರು ಇಲ್ಲ, ಲೋಕಸಭೆ ಒಳಗಡೆ ಇಲ್ಲ, ಆಮೇಲೆ ವಿಧಾನಸಭೆ ಒಳಗಡೆ ಕೂಡ ಏನಪ್ಪಾ ಅಂತಂದ್ ಹೇಳಿದ್ರೆ ಇಲ್ಲ ಅಂತಂದ ಐತೆ. ಆಮೇಲೆ ನೆಕ್ಸ್ಟ್ ಮತ್ ಅದರ್ ಕ್ವಶನ್ಸ್ ಗಳು ಏನೇನ್ ಕೇಳಿದಾರಪ್ಪ ಅಂತಂದ್ ಹೇಳಿದ್ರ, ಸಿಖ್ ಗುರುಗಳ ಬಗ್ಗೆ ಕ್ವಶನ್ ಕೇಳಿದಾರ. ಸಿಖ್ ಗುರು. ಸೊ ಇಲ್ಲಿ ಕ್ವಶನ್ ಏನ್ ಕೇಳಿದಾರ ಅಂತಂದ್ ಹೇಳಿದ್ರೆ 10ನೇ ಗುರು ಯಾರು ಅಂತ ಕ್ವಶನ್ ಕೇಳಿದಾರ. ಗುರು ಗೋವಿಂದ್ ಸಿಂಗ್ ಅಂತಂದ್ ಹೇಳ್ತೀವಿ. ಯಾರು? ಗುರು ಗೋವಿಂದ್ ಸಿಂಗ್ ಅಂತಂದ್ ಹೇಳ್ತೀವಿ. ಆಮೇಲೆ ಮೋಹಿನಿ ಅಟ್ಟಂ ಡ್ಯಾನ್ಸ್ ಬಗ್ಗೆ ಕೇಳಿದಾರ. ಮೋಹಿನಿ ಅಟ್ಟಂ ಡ್ಯಾನ್ಸ್ ಯಾವ ರಾಜ್ಯದ್ದು ಅಂತ ಕ್ವಶನ್ ಕೇಳಿದಾರೆ. ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಕೇರಳ ಅಂತಂದ್ ಹೇಳ್ತೀವಿ. ಸೊ ಅದೇ ತರ ನೆಕ್ಸ್ಟ್ ನೋಡ್ರಿ, ಎರಡನೇ ಪಾನಿಪತ್ ಯುದ್ಧದ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. ಎರಡನೇ ಪಾನಿಪತ್ ಯುದ್ಧದ ಬಗ್ಗೆ ಕ್ವಶನ್ ಕೇಳಿದಾರೆ. ಇದು ಯಾವಾಗ ನಡೆಯುತ್ತಾ? 1556ರಲ್ಲಿ ನಡೆಯುತ್ತಾ. ಸೊ ಯಾರ್ಯಾರ ನಡುವೆ? ಹೇಮು ಮತ್ತು ಅಕ್ಬರ್ನ ನಡುವೆ ನಡೀತೈತ. ಆಮೇಲೆ ಆರ್ಟಿಕಲ್ 44ರ ಬಗ್ಗೆ ಕೇಳಿದಾರೆ. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತಂದ್ ಹೇಳ್ತೀವಿ. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತಂದ್ ಹೇಳ್ತೀವಿ. ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಕ್ವಶನ್ ಕೇಳಿದಾರ. ಆಮೇಲೆ ನೆಕ್ಸ್ಟ್ ಭಾಕ್ರಾ ನಂಗಲ್ ಯೋಜನೆ.
ಯಾವ್ದಪ್ಪ ಅಂತಂದ ಹೇಳಿದ್ರೆ ಬಾಕ್ರಾ ನಂಗಲ್ ಯೋಜನೆ ಎಲ್ಲೈತಿ, ಯಾವ ರಾಜ್ಯದಲ್ಲಿ ಐತಿ ಅಂತ ಕ್ವಶನ್ ಅನ್ನ ಕೇಳಿದಾರ. ಬಾಕ್ರಾ ನಂಗಲ್ ಯೋಜನೆ ಯಾವಾಗ ಜಾರಿಗೆ ಬಂತಂತ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಅವುಗಳನ್ನ ನೀವು ನೋಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಒಂದು ಸ್ಕೀಮ್ ಬಗ್ಗೆ ಕ್ವಶನ್ ಕೇಳಿದಾರ, ಹಲವಾರು ಕೇಳಿರ್ತಾರ, ಬಟ್ ನನ್ಗೆ ಗೊತ್ತಾಗೋ ತರ ಜನಧನ ಸ್ಕೀಮ್ ಬಗ್ಗೆ, ಜನಧನ ಯೋಜನೆ ಬಗ್ಗೆ ಒಂದು ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬಗ್ಗೆ ಅಧಿವೇಶನಗಳ ಮೇಲೆ ಒಂದು ಕ್ವಶನ್ ಅನ್ನ ಕೇಳಿದಾರ. ಸೊ ಆಮೇಲೆ ನೆಕ್ಸ್ಟ್ ನೋಡ್ರಿ, ಬಕ್ಸಾರ್ ಕದನದ ಬಗ್ಗೆ. ಬಕ್ಸಾರ್ ಕದನ ಯಾವಾಗ ನಡೀತು? ಸೊ ಯಾವಾಗ ನೋಡ್ರಿ, 1764ರಲ್ಲಿ ನಡೆಯುತ್ತಾ, ಯಾರ ಯಾರ ನಡುವೆ ನಡೆಯುತ್ತ ಅಂತಂದ್ ಹೇಳ್ಬಿಟ್ಟು ನೀವು ನೋಡ್ಕೋಬೇಕು. ಆಮೇಲೆ ಇನ್ನೊಂದು ಅಲಕನಂದ ನದಿ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ, ಅಲಕನಂದ. ಸೊ ಅಲಕನಂದ ಆಮೇಲೆ ಭಗೀರಥಿ ನದಿಗಳು ಎರಡೂ ಸೇರ್ಬಿಟ್ಟು ನಾವು ಇದನ್ನ ಗಂಗಾ ನದಿ ಅಂತ ಕರಿತೀವಿ. ನಾನು ವಿಡಿಯೋದಲ್ಲೆಲ್ಲ ಹೇಳ್ಕೊಟ್ಟಿದೀನಿ, ಅವುಗಳನ್ನ ಸ್ವಲ್ಪ ನೋಡ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ತರಾಯಿನ್ ಯುದ್ಧದ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಒಂದನೇ ತರಾಯಿನ್ ಯುದ್ಧ, ಎರಡನೇ ತರಾಯಿನ್ ಯುದ್ಧ ಬರ್ತಾವು. ಯಾರ ನಡುವೆ? ಪೃಥ್ವಿರಾಜ್ ಚೌಹಾನ್ ಮತ್ತು ಮೊಹಮ್ಮದ್ ಗೋರಿ ನಡುವೆ ಈ ಯುದ್ಧಗಳು ಬರ್ತಾವೆ ಎರಡು. ಯಾವಾಗ? 1191ರಲ್ಲಿ ಆಮೇಲೆ 1192ರಲ್ಲಿ ಎರಡು ಯುದ್ಧಗಳು, ಒಂದನೇ ತರಾಯಿನ್ ಯುದ್ಧ, ಎರಡನೇ ತರಾಯಿನ್ ಯುದ್ಧ ಅಂತಂದ್ ಹೇಳ್ಬಿಟ್ಟು. ಆಮೇಲೆ ನೆಕ್ಸ್ಟ್ ಕರೆಕ್ಟ್ ಆಗಿ ಗೊತ್ತಿಲ್ಲ ಕ್ವಶನ್ ಏನಪ್ಪಾ ಅಂತಂದ್ ಹೇಳಿದ್ರೆ, ಶೆಹನಾಯಿ ಬಾರಿಸೋರು ಯಾರಿದಾರ, ಶೆಹನಾಯಿ ವಾದ್ಯವನ್ನ ಬಾರಿಸೋದ್ರಲ್ಲಿ ಯಾರು ಫೇಮಸ್ ಇದಾರ ಅಂತ ಕ್ವಶನ್ ಕೇಳಿದ್ರ. ಶೆಹನಾಯಿ ಇದು ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಆಗತ್ತ. ಆಮೇಲೆ ಹೈಕೋರ್ಟ್ಸ್ ರಿಟ್ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. ರಿಟ್ಸ್ ಗಳು ಬರ್ತಾವಲ್ಲ ಹೈಕೋರ್ಟ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ 226 ಆರ್ಟಿಕಲ್, ಆಮೇಲೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನಂತಂದ್ ಹೇಳಿದ್ರೆ 32ನೇ ಆರ್ಟಿಕಲ್ ಪ್ರಕಾರ ರಿಟ್ ಗಳನ್ನ ಹೊರಡಿಸಬಹುದು ಅಂತಂದ್ ಹೇಳ್ಬಿಟ್ಟು. ಆಮೇಲೆ ಹಂಪಿ ಬಗ್ಗೆ ಒಂದು ಕ್ವಶನ್ ಅನ್ನ ಕೇಳಿದಾರ, ಹಂಪಿ ಬಗ್ಗೆ ಕ್ವಶನ್ ಕೇಳಿದಾರ. ಆಮೇಲೆ ಇನ್ನೊಂದು ಮೈಸೂರು ದಸರಾ ಹಬ್ಬ, ಮೈಸೂರು ದಸರಾ ಹಬ್ಬ ಎಲ್ಲಿ ನಡೆಯುತ್ತ ಅಂತ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಭಾರತೀಯ ರೈಲ್ವೆ ಬಗ್ಗೆ, ಭಾರತೀಯ ರೈಲ್ವೆ ಬಗ್ಗೆ ಒಂದು ಕ್ವಶನ್ ಐತೆ. ಆಮೇಲೆ ನೆಕ್ಸ್ಟ್ ಆರ್ಟಿಕಲ್ 24ರ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಆರ್ಟಿಕಲ್ 24 ಏನ್ ಹೇಳುತ್ತ ನೋಡ್ರಿ, ಆರ್ಟಿಕಲ್ 24. ಆಮೇಲೆ ಒಡಿಸಿ ಡ್ಯಾನ್ಸ್ ಎಲ್ಲಿ ಬರುತ್ತ ಅಂತ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ವೆಕ್ಟರ್, ಇಲ್ಲಿ ಏನಂತಂದ್ ಹೇಳಿದ್ರೆ ಸ್ಕೇಲಾರ್ ಮತ್ತು ವೆಕ್ಟರ್ ಕ್ವಾಂಟಿಟಿಗಳು ಅಂತಂದ್ ಹೇಳಿ ಬರ್ತಾವ. ಸೊ ಅದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡಿಲ್ಲ, ಒಂದ್ ಸ್ವಲ್ಪ ನೀವು ನೋಡ್ಕೋಬೇಕು. ಸ್ಕೇಲಾರ್ ಅಂಡ್ ವೆಕ್ಟರ್ ಕ್ವಾಂಟಿಟಿಗಳಂತಂದೇಳಿ ಬರ್ತಾವ. ಆಮೇಲೆ 86ನೇ ತಿದ್ದುಪಡಿ ಬಗ್ಗೆನೂ ಕೂಡ ಕ್ವಶನ್ ಅನ್ನ ಕೇಳಿದಾರೆ. 86ನೇ ತಿದ್ದುಪಡಿಯ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ ಹೇಳಿದ್ರೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಗ್ಗೆ ಕೇಳಿದಾರ. ಮೊದಲ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾರಿಗ್ ಕೊಟ್ರು ಅಂತಂದ್ ಹೇಳ್ಬಿಟ್ಟು ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ವಿಶ್ವ ಪತ್ರಿಕಾ ಸೂಚ್ಯಂಕ ನೋಡ್ರಿ, ನಮ್ಮ ಇಂಡಿಯಾದ್ದು ವಿಶ್ವ ಪತ್ರಿಕಾ ಸೂಚ್ಯಂಕದಲ್ಲಿ ಎಷ್ಟನೇ ರ್ಯಾಂಕ್ ಐತಿ, ವಿಶ್ವ ಪತ್ರಿಕಾ ಸೂಚ್ಯಂಕದೊಳಗಡೆ ನಮ್ಮ ಇಂಡಿಯಾದ ರ್ಯಾಂಕ್ ಎಷ್ಟೈತಿ ಅಂತಂದೇಳಿ. ಸೊ ಈ ರೀತಿಯಾಗಿ ನಮ್ಗೇನಪ್ಪಾ ಅಂತಂದ್ ಹೇಳಿದ್ರೆ GK ಒಳಗಡೆ ಕ್ವಶನ್ ಅನ್ನ ಕೇಳಿದಾರ. ಟೋಟಲ್ ಆಗಿ ನೋಡ್ರಿ 3 ಶಿಫ್ಟ್ ಗಳದ್ದು ಏನಂತಂದ್ ಹೇಳಿದ್ರೆ ಇಂಪಾರ್ಟೆಂಟ್ ಕ್ವಶನ್ಸ್ ಗಳ ಯಾವ್ಯಾವ ಕೇಳಿದಾರ ಅಂತಂದ್ ಹೇಳಿ ನಾನು ಕವರ್ ಮಾಡ್ಕೊಟ್ಟಿದೀನಿ. ಸೇಮ್ ಇದೇ ತರ ಏನಂತಂದ್ ಹೇಳಿದ್ರೆ ನಾಳೆ ಕೂಡ ಏನ್ ಮಾಡ್ತೀನಿ ಅಂತಂದ್ ಹೇಳಿದ್ರೆ ಯಾವ್ಯಾವ ಕ್ವಶನ್ಸ್ ಗಳನ್ನ ಕೇಳಿದಾರ ಅಂತ ಕವರ್ ಮಾಡ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ರಿ, ಅದಾದ ನಂತರ ನೆಕ್ಸ್ಟ್ ನೋಟ್ಸ್ ಗಳನ್ನ ಮಾಡ್ಕೊಳ್ರಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.